ನನ್ನ ಹೆಸರು ಅಪ್ಪಣ್ಣಗೌಡ ಅಂತೇಳಿ. ನಾನು ಆ, ಬಸಲಿಂಗಪ್ಪ ಅವ್ರ ಕಾಲದಿಂದನೂ ಪ್ರಸನ್ನಕುಮಾರ್ ಕಾಲದಿಂದನೂ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನ್ನ ಪರವಾಗಿ ನಾಲ್ಕು ಜನ ಆಯ್ಕೆ ಮಾಡಿ ಪಂಚಾಯತಿಗೆ ನಿಲ್ಲಿಸಿದ್ದೀನಿ. ಸೊ ನಾವು ಸಾಕಷ್ಟು ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ನಾವು ಬಸಲಿಂಗಪ್ಪರ ಆಶೀರ್ವಾದದಿಂದ, ಪ್ರಸನ್ನಕುಮಾರ್ ಆಶೀರ್ವಾದದಿಂದ ಮಾಡಿಸಿದ್ದೇವೆ. ನಾವು ಪ್ರತಿ ಮನೆಗೂ ಒಂದು ಸಾ ನಿವೇಶನ, ಉಚಿತ ನಿವೇಶನ ಕೊಟ್ಟಿದ್ದೀವಿ. ಯಾವುದೇ ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೇ ನಿವೇಶನ ಕೊಟ್ಟಿದ್ದೀವಿ. ಮತ್ತು ಬಗುರುಕಂ ಸಾಗುವಳಿಯಲ್ಲಿ ನಾನು ಕಮಿಟಿ ಮೆಂಬರ್ ಆಗಿದ್ದಾಗ ಎಲ್ಲರಿಗೂ ನಾವು ಆ, ಸ- ಸಾಗುವಳಿ ಚೀಟಿಯನ್ನು ಕೊಟ್ಟಿದ್ದೇವೆ. ಆ, ಸುಮಾರು ನಮ್ಮೂರಲ್ಲೇ ಒಂದು ಹದಿನೈದು, ಒಂದು ಇಪ್ಪತ್ತೈದು ಮೂವತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಟ್ಟಿದ್ದೇವೆ. ಮತ್ತು ರಸ್ತೆ ಕಾ ಕಾಮಗಾರಿಗಳನ್ನು ಮಾಡಿಸಿದ್ದೇವೆ. ಎಲ್ಲ ಇವತ್ತೇನಾದರೂ ರೇಷನ್ ಕಾರ್ಡು ಕಂಟಿನ್ಯೂ ಆಗಿರಬೇಕಾದ್ರೆ ಅದಕ್ಕೆ ಕಾರ್ಡ್ ಮಾಡಿಸ್ಕೊಟ್ಟಿದ್ದೆ ನಾವು. ವೃದ್ಧಾಪ್ಯ ವೇತನ ಕಾರ್ಡ್ಗಳು ಮಾಡಿಸ್ಕೊಟ್ಟಿದ್ದೀನಿ ನಾನು. ಮತ್ತು ಜನಗಳಿಗೆ ಏನೇ ತೊಂದರೆ ಆದಾಗ ನಾವು ಸ್ಪಂದಿಸಿ ಯಾವುದೇ ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ನ್ಯಾಯ ಒದ- ಒದಗಿಸ್ಕೊಟ್ಟಿದ್ವಿ. ಈ ಎಲ್ಲ ಕಾರಣಗಳಿಂದ ಮತ್ತು ನಾನು ನನ್ನ ರಾಜಕೀಯದಲ್ಲಿ ಎಲೆಕ್ಷನ್ ಬಂದಾಗ ಮಾತ್ರ ನನ್ನ ಪಕ್ಷದ ರಾಜಕೀಯ. ಎಲೆಕ್ಷನ್ ಆದಮೇಲೆ ನಮಗೆ ಎಲ್ಲ ಪಕ್ಷದವರು, ಎಲ್ಲ ಜಾತಿಯವರು ಒಟ್ಟಿಗೆ ಕ- ಸೇರಿ ಕೆಲಸ ಮಾಡ್ತೀವಿ. ಈಗ ನಾವು ಊರಲ್ಲಿ ನಮ್ಮದು ಏನು ವಿಶೇಷ ಅಂದರೆ, ಎಲೆಕ್ಷನ್ ಟೈಮಲ್ಲಿ ನಮ್ಮದು ನಮ್ಮ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ ಅಂತ ಇರ್ತೇವೆ. ಎಲೆಕ್ಷನ್ ಆದಮೇಲೆ ಊರ ಕೆಲಸ ಬಂದಾಗ ಸೊ ನಾವೆಲ್ಲ ಪಾರ್ಟಿಯವರು, ಎಲ್ಲ ಜಾತಿಯವರು ಒಟ್ಟಿಗೆ ಕೂತು ಚರ್ಚೆ ಮಾಡಿ ಗ್ರಾಮದ ಎಲ್ಲ ಕೆಲಸಗಳನ್ನು ಒಟ್ಟಾಗಿ ಒಟ್ಟಾಗೆ ಮಾಡ್ತೀವಿ. ಅದೊಂದು ನಮಗೆ ನಮ್ಮ ಸಾಧನೆಯಲ್ಲಿ ತುಂಬ ಹೆಮ್ಮೆ ಇದೆ. ಧನರಾಜು ಅಂತ ಒಬ್ಬರು ನಿಲ್ಲಿಸಿದ್ದೀವಿ. ಮತ್ತು ನಮ್ಮ Satish M A B Com M A ಮಾಡಿದ್ದಾನೆ ವಿದ್ಯಾರ್ಥಿ ಅವನು. ಮತ್ತು ಇನ್ನೊಬ್ಬರು ನಮ್ಮ ತಮ್ಮನ ಧರ್ಮಪತ್ನಿ ಚೆನ್ನಮ್ಮ ಅಂತ ಒಬ್ಬರು ನಿಲ್ಲಿಸಿದ್ವಿ. ಮತ್ತು ವಿದ್ಯಾ ನವೀನ್ ಕುಮಾರ್ ಅಂತ ಅವ ಆಯಮ್ಮನ ಡಿಗ್ರಿ ಮಾಡಿದ್ದಾಳೆ. ಸೊ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಯಾವುದೇ ಇದು ಇಲ್ಲದ್ರೆ, ಯಾಕೆಂದರೆ ಅವ್ರಿಗೆ ವಿರೋಧವಾಗಿ ನಮ್ಮ ಅಲ್ಲಿ ಯಾರೂ ವಿರೋಧ ಮಾಡಲಿಲ್ಲ. ಹಾಗಾಗಿ ಅವರನ್ನು ನಾವು ನಿಲ್ಲಿಸಿದ್ದೀವಿ. ಆ, ಮತದಾರರು ಗೊತ್ತಿದೆ ಯಾರಿಗೆ ಕೆಲಸ ಮಾಡಬೇಕು, ಯಾರನ್ನ ಗೆಲ್ಲಿಸ್ಬೇಕು. ಜನ ಏನು ಕ್ಯಾಂಡಿಡೇಟ್ಗಳಿಗೆ ಸಿಗುತ್ತೆ, ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ. ನಾಲ್ಕು ಜನನೂ ನಾವು ಗೆಲ್ಸ್ಕೊಂಬರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.